ಹಲೋ.
ಹಲೋ.
ಹಾಂ, ಹೇಳಣ್ಣ.
ಅಪ್ಪ, ಭಾನುವಾರ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ ಅಲ್ಲಿ ಬಲಿಜ ಜನಾಂಗದ ರಾಜ್ಯ ಘಟಕ ಉದ್ಘಾಟನೆ ಮಾಡ್ತಾ ಇದ್ದೀನಿ.
ಹಾಂ ಅಣ್ಣ. ಹಾಂ ಅಣ್ಣ.
ಆಯ್ತಪ್ಪ, ಭಾನುವಾರ ಬೆಳಗ್ಗೆ ಬಂದ್ಬಿಡಪ್ಪ, ಇನ್ವಿಟೇಷನ್ ಸೆಂಡ್ ಮಾಡ್ತೀನಿ ನಿಂಗಪ್ಪ ಈಗ.
ಹಾಂ, ಕಳಿಸಿ ಕಳಿಸಿ ಅಣ್ಣ, ಕಳಿಸಿ.
ಹಾ, ನಾಡಿದ್ ಭಾನುವಾರ.
ಹಾಂ ಹಾಂ, ಡೇಟು ಅಣ್ಣ?
ಡೇಟ್ 23.
ಅಯ್ಯೋ, 23 ಸಿಕ್ಕಾಪಟ್ಟೆ ಕಾರ್ಯಕ್ರಮಗಳವಲ್ಲಣ್ಣ.
ಹಾ,
ಹಾಂ, ಬರ್ತೀನಿ ಆಯ್ತು ಅಣ್ಣ, ಒಂದು 10 ನಿಮಿಷ ಬಿಡು ಮಾಡ್ಕೊಂಡ್ ಬರ್ತೀನಿ.
ಬಾಪ ಬಾಪ, ಕಳಿಸ್ತೀನಿ ಇನ್ವಿಟೇಷನ್ ನೋಡಪ್ಪ.
ಹಾಂ, ಓಕೆ ಅಣ್ಣ, ಸರಿ.
ಓಕೆ.
ಮತ್ತೆ ಯಾರು ಗೆಸ್ಟ್ ಅಣ್ಣ?
ಎಷ್ಟು ಅದೇ ಶೇಖರ್ ಸುಬ್ಬಯ್ಯ ಅವರು ಮತ್ತೆ ಜಿಗಣಿ ಅಂತ ಅವ್ರೆ ಅವರು, ಅವ್ರನ್ನ ಕರ್ದಿ.
ಹಾಂ
ಮಮತಾ ದೇವರಾಜ್ ಎಲ್ಲ ಪಾಪ ಅವ್ರು ಫ್ರೀ ಇರ್ಲಿಲ್ಲ, ಕರ್ದ ಅವ್ರಿಗೆಲ್ಲ.
ಹಾಂ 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 ಅಣ್ಣ.
ಇಲ್ಲ ಬರಕ್ ರೆಡಿ ಇದ್ರು, ಫಸ್ಟ್ ಫ್ರೀ ಇರ್ಲಿಲ್ಲ. ಮತ್ತೆ ಇವ್ರು ದರ್ಶನ್ ಅವ್ರ ತಾಯಿ ಕರ್ದಿದ್ದ ಮುಂಚೆ ಒಪ್ಕೊಂಡಿದ್ರು ಪಾಪ.
ಹ್ಞೂ.
ಆ ಡೇಟ್ ವ್ಯತ್ಯಾಸ ಆಯ್ತು, ಮಗನ್ ಬೇರೆ ಜೈಲ್ದ ಇದೈತಲ್ಲ, ಅದಕ್ಕೆ ಅವ್ರು ಬರೋ ಡೌಟ್.
ಹಾಂ ಹಾಂ.
ಅದಕ್ಕೆ ಇವ್ರಿಬ್ರು ಶೇಖರ್ ಸುಬ್ಬಯ್ಯ ಮತ್ತೆ ರಾಜಶೇಖರ್ ಹೆಗಡೆ ಫಿಲಂ ಪ್ರೊಡ್ಯೂಸರು ಮತ್ತೆ ಹರೀಶ್ ಗೌಡ್ರು ಅವ್ರಿಗೆಲ್ಲ ಕರ್ದಿದೀವಿ ಕಣಪ್ಪ.
ಹ್ಞೂ ಹ್ಞೂ. ಗೊತ್ತಾಯ್ತು. ಇದು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರಾ?
ಹಾ, ಮೂಡ ಪಕ್ಕ.
ಗೊತ್ತಾಯ್ತು ಗೊತ್ತಾಯ್ತು ಅಣ್ಣ, ಬರ್ತೀನಣ್ಣ. ಆಯಿತು, ಒಂದು ಇನ್ವಿಟೇಷನ್ ಕಳಿಸಿ, ಸುದ್ದಿಗೆ ಹಾಕತ್ತೀನಿ.
ಹಾ, ಬೆಳಿಗ್ಗೆ 10:30ಗೆ ಸಮಯ. ಹಾ, ಆಯ್ತು ಆಯ್ತು, ಬಾರಪ್ಪ.
ಓಕೆ, ಆಮೇಲೆ ಏನೇನು ವಿಚಾರಗಳಣ್ಣ ಅಲ್ಲಿ?
9:30ರಿಂದ 10:30ವರೆಗೂ ಮನೋರಂಜನಾ ಕಾರ್ಯಕ್ರಮ.
ಏನು?
ಅದೇ ಮಾಮೂಲಿ ಭಕ್ತಿಗೀತೆ ಭಾವಗೀತೆ ಆಡಿಸ್ತೀನಿ.
ಇದೊಂದು ಆಡಿಯೋ ಬೈಟ ಹಾಕೋತೀನಿ ನಾನು, ಆಡಿಯೋ ಒಂದು ಸುದ್ದಿ ಕೂಡ ಮಾಡ್ತೀನಿ.
ಹಾ ಹಾ,
ತಾವು ಮಾತಾಡೋದನ್ನ ಆಡಿಯೋ ಹಾಕೋತೀನಿ. ಹೇಳಿ, ಏನೇನು ಕಾರ್ಯಕ್ರಮ ಇರುತ್ತೆ?
ಅದೇಪ್ಪ, ಈಗ ಬೆಳಿಗ್ಗೆ 9:30ರಿಂದ 10:30ವರೆಗೂ ಮನೋರಂಜನಾ ಕಾರ್ಯಕ್ರಮ ಆಯ್ತಾ.
ಸರಿ. ಹ್ಞೂ.
ಆಮೇಲೆ 11 ಗಂಟೆಗೆ ವೇದಿಕೆ ಕಾರ್ಯಕ್ರಮ ಇರುತ್ತೆ.
ಸರಿ.
ಅತಿಥಿಗಳಿಗೆ ಸನ್ಮಾನ, ಮತ್ತೆ ಪ್ರಾಸ್ತಾವಿಕ ನುಡಿ, ಪುಷ್ಪಾರ್ಚನೆ, ಪ್ರಧಾನ ಭಾಷಣ,
ಓಕೆ. ಹಾಂ ಹಾಂ. ಓಕೆ. ಹಾಂ ಹಾಂ.
ಅದೆಲ್ಲ ಇರ್ತದಪ್ಪ ಸನ್ಮಾನಗಳು.
ಸರಿ ಸರಿ. ಆಮೇಲೆ ಗೆಸ್ಟ್ಗಳಿಗೆ ಸನ್ಮಾನ.
ಮಧ್ಯಾಹ್ನ ಊಟದ ವ್ಯವಸ್ಥೆ, ಗೆಸ್ಟ್ಗಳಿಗೆಲ್ಲ ಸನ್ಮಾನ.
ಓಕೆ. ಹ್ಞೂ.
ಗೆಸ್ಟ್ಗಳು ಬಂದು ರಘುರಾಮ್ ವಾಜಪೇಯಿ ಮತ್ತು ಶಶಿಕಲಾ ಸುರೇಂದ್ರ, ಕಸ್ತೂರಿ ಚಂದ್ರು, ಎನ್ ಲೋಕನಾಥ್, ಜಗದೀಶ್ ಬಾಬು, ಮತ್ತೆ ಸುಜಾತ ಅಂತ ಮಂಡ್ಯ, ಮತ್ತೆ ಸತ್ಯಾನಂದ ಅಂತ ಕಲಾವಿದ್ರು ಮಂಡ್ಯ.
ಹಾಂ ಹಾಂ. ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಓಕೆ. ಈಗ ಮೈಸೂರಿನಲ್ಲಿ ಮತ್ತೊಂದು ಬಲಿಯ ಸಮಾಜದ ಮತ್ತೊಂದು ಘಟಕ ಉದ್ಘಾಟನೆ.
ಇಲ್ಲ, ನಮ್ದು ಕರ್ನಾಟಕ ರಾಜ್ಯ ಶ್ರೀ ಯೋಗಿ ನಾರಾಯಣ ಯುವ ಬಲಿಜ ಬಣಜಿಗ ವೇದಿಕೆ ಅಂತ ಇದು ರಾಜ್ಯ ಘಟಕ ಮಾಡ್ತಾ ಇರೋದು.
ಹ್ಞೂ ಹ್ಞೂ. ಸರಿ ಸರಿ ಸರಿ. ಈಗ ಅದು ಹ್ಞೂ. Okay okay
ಈ ರಾಜ್ಯ ಘಟಕದಲ್ಲಿ ಗೋಪಾಲ್ ಕೃಷ್ಣ ಅಂತ ಅಧ್ಯಕ್ಷರು ಚಾಮರಾಜನಗರ, ಗಣೇಶ್ ಅಂತ ಕೊಡಗು ಅಧ್ಯಕ್ಷರು, ಕೊಂಡಪ್ಪ ಅಂತ ಚಿತ್ರದುರ್ಗ, ಮತ್ತೆ ಮಂಜುನಾಥ್ ದೇವನಹಳ್ಳಿ ಅಧ್ಯಕ್ಷರು, ಮಾರುತಿ ತೆಲಂಗಾಣ ಬೆಳಗಾಮು ಅಧ್ಯಕ್ಷರು, ಮತ್ತೆ ಪದ್ಮನಾಭ ಶಿವಮೊಗ್ಗ ಅಧ್ಯಕ್ಷರು, ಮಧು ಮಂಡ್ಯ ಅಧ್ಯಕ್ಷರು, ಶ್ರೀನಿವಾಸ್ ಬಳ್ಳಾರಿ ಅಧ್ಯಕ್ಷರು, ಮತ್ತೆ ಆನಂದ್ ಚಿಕ್ಕಮಗಳೂರು ಅಧ್ಯಕ್ಷರು, ನಾರಾಯಣ ಸ್ವಾಮಿ ಹಾಸನ ಅಧ್ಯಕ್ಷರು.
ಓಕೆ. ಸರಿ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಹ್ಞೂ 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 ಹ್ಞೂ. ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ. ಸರಿ ಸರಿ. Okay okay.
ಸದ್ಯಕ್ಕೆ ಇಷ್ಟು ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ಬನ್ನಿ.
Okay, thank you, thank you ಅಣ್ಣ.
Okay okay, thank you.
okay.